ಓದಕ್ಕೆ ಸಮಸ್ಯೆ ಇದೆ ನಿಮಗೆ, right? English reading and writing. So English reading and writing ನಾವು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು? ನಾವು ಇದು ಒಂದು ದೊಡ್ಡ ಪದಗಳು, ಈ ಐದು ಪದಗಳಿದಾವಲ್ಲ, ಇದನ್ನು ನಿಮಗೆ ಓದ್ಲಿಕ್ಕೆ ಕಷ್ಟ ಆಗುತ್ತೆ ಈಗ ಅಲ್ವಾ? ಸೊ ಅದಕ್ಕೋಸ್ಕರ ನೀವು ಬಂದಿರೋದು. ದೊಡ್ಡ ದೊಡ್ಡ ಪದಗಳು ಓದ್ಲಿಕ್ಕೆ ಬರಬೇಕು. ದೊಡ್ಡ ದೊಡ್ಡ ಪದ ಅಂತಲ್ಲ, ಸಣ್ಣ ಪದಗಳನ್ನೇ ಓದಕ್ಕೆ ನಾವು ಫಸ್ಟ್ ಕಲಿಬೇಕು. ಅದಾದ ನಂತರ ನಾವು ದೊಡ್ಡ ದೊಡ್ಡ ಪದಗಳನ್ನು ಓದೋದು, ರೈಟ್? ಈಗ ಇದು ನೋಡಿ, ಇದಕ್ಕೆ ಇದನ್ನ ಹೇಗೆ ಓದ್ಬೇಕು? ಸಾಮಾನ್ಯವಾಗಿ ನಿಮಗೆ ಆಲ್ಮೋಸ್ಟ್ ಕೆಲವರಿಗೆ ಗೊತ್ತಿರುತ್ತೆ, ಒಂದ್ ಎರಡು ಮೂರು ಅಕ್ಷರ ಸ್ವಲ್ಪ ಅಲ್ಪ ಸ್ವಲ್ಪ ಓದ್ತೀರೇನು, ರೈಟ್? ಸೊ ಇದನ್ನ ಹೇಗೆ ಓದೋದು ಅಂತ ಹೇಳಿದ್ರೆ ಇನ್ಕಾಂಪ್ರಿಹೆನ್ಸಿಬಿಲಿಟೀಸ್, ಇದು ಇನ್ಕಾಂಪ್ರಿಹೆನ್ಸಿಬಿಲಿಟಿ. ಓಕೆ, ನೆಕ್ಸ್ಟ್ ಇದು ಎಕ್ಸ್ಟ್ರಾರ್ಡಿನರಿಲಿ, ಎಕ್ಸ್ಟ್ರಾರ್ಡಿನರಿಲಿ, ಇದು ಆಪ್ಟಿಮಿಸ್ಟಿಕ್ಲಿ, ಆಪ್ಟಿಮಿಸ್ಟಿಕ್ಲಿ, ಇದು ಪ್ರೊಕ್ರಾಸ್ಟಿನೇಷನ್, ಪ್ರೊಕ್ರಾಸ್ಟಿನೇಷನ್, ಇದು ಇಂಟರ್ಡಿಸಿಪ್ಲಿನರಿ, ಇಂಟರ್ಡಿಸಿಪ್ಲಿನರಿ. ಓಕೆ, ಸೊ ಇದೇನಪ್ಪ ಇಷ್ಟೊಂದು ಕಷ್ಟ ಇದೆ ಇದು, ಇವರು ಇದನ್ನ ನಮಗೆ ಓದಕ್ಕೆ ಹೇಳ್ತಿದ್ದಾರೆ ಅಂತ ಅನ್ಕೋಬೇಡಿ. ಈ ಒಂದೇ ಕ್ಲಾಸಲ್ಲಿ ನಿಮಗೆ 1 ಅವರ್ ಅಲ್ಲಿ ಇದನ್ನ ಈಸಿಯಾಗಿ ಹೇಗೆ ಓದ್ಬೋದು ಅನ್ನೋದನ್ನ ನೀವು ಕಲಿಬೋದು. ಅಂದ್ರೆ ತಿಳ್ಕೋಬಹುದು, ಕಲಿಯೋದಲ್ಲ, ತಿಳ್ಕೋಬಹುದು. ಹೇಗೆ ಓದ್ಬೋದು. ಇಷ್ಟೊಂದು ಕಷ್ಟ ಇತ್ತ ನಮಗೆ ಓದ್ಲಿಕ್ಕೆ ಇಂಗ್ಲಿಷನ್ನ? ಇದಿಷ್ಟು ಈಸಿ ಆಗಿದೆಯಲ್ವಾ? ಈಸಿ ಮೆಥಡ್ ಏನು? ಎಲ್ಲದೂ ಈಸಿ ಅಲ್ಲ, ಇದು ಇಷ್ಟೇನಾ ಇದು ಅಂತ ಅನ್ಸುತ್ತೆ. ಓಕೆ, ಸೊ ಅದು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನಾನು ಪಾಠ ಮಾಡೋದನ್ನ ಸರಿಯಾಗಿ ಗಮನಿಸಿ, ಮಧ್ಯೆ ಮಧ್ಯದಲ್ಲಿ ಮೈಕ್ ಆನ್ ಮಾಡೋದು, ಎದ್ದು ಹೋಗೋದು, ಅದು ಇದು ಏನು ಮಾಡಬಾರ್ದು, ಸರಿಯಾಗಿ ಕೂತ್ಕೊಂಡು ಕೇಳಬೇಕು. ಓಕೆ, ಯಾ, ಸಿಂಪಲ್ ಆಗಿ ನಾವು ಇದನ್ನ ಓದ್ಬೋದು. ಏನೂ ಇಲ್ಲ, ನಮಗೆ ಇಷ್ಟು ದಿನ ಕೆಲವು ವಿಷಯಗಳು ಗೊತ್ತಿರಲಿಲ್ಲ, ಅದನ್ನ ಇವತ್ತು ತಿಳ್ಕೊಳ್ಳೋಣ. ಓಕೆ, ರೈಟ್. ನೆಕ್ಸ್ಟ್ ನಾವು ನಿಮಗೆ ಇದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತು, ಇಂಗ್ಲಿಷ್ ಆಲ್ಫಾಬೆಟ್. ಇಂಗ್ಲಿಷ್ ಆಲ್ಫಾಬೆಟ್ ಅಂತ ಹೇಳಿದ್ರೆ ವರ್ಣಮಾಲೆ. ಕನ್ನಡದಲ್ಲಿ ನಾವು ವರ್ಣಮಾಲೆ ಅಂತ ಏನ್ ಹೇಳ್ತೀವಿ, ಇಂಗ್ಲಿಷಲ್ಲಿ ಆಲ್ಫಾಬೆಟ್ ಅಂತ ಹೇಳ್ತೀವಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದರೆ this is very important video. And ನಿಮಗೆ ಏನಾದರೂ ಸಂದೇಹವಿದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಓಕೆ, ಸೊ ವರ್ಣಮಾಲೆಯಲ್ಲಿ ನಿಮಗೆ ಗೊತ್ತು ಏನೇನಿದೆ ಅಂತ, ಅದನ್ನು ನಾನು ತೋರಿಸ್ತೀನಿ. ಓಕೆನಾ? ಮತ್ತೆ ಯಾರು ಮೈಕ್ ಆನ್ ಮಾಡ್ಕೊಂಡಿದ್ದೀರಾ? ಮೈಕ್ ಆಫ್ ಮಾಡ್ಕೊಳ್ಳಿ ದಯವಿಟ್ಟು. ಓಕೆ, ರೈಟ್. ಸೊ ಇಂಗ್ಲಿಷ್ ಅಲ್ಲಿ ಎಲ್ರಿಗೂ ಗೊತ್ತು ಅನ್ಸುತ್ತೆ ಅಲ್ವಾ? ಸೊ ಇದು ಕ್ಯಾಪಿಟಲ್ ಲೆಟರ್ಸ್, ಇದು small letters. Okay, so capital letters ಯಾವುದು? ದೊಡ್ಡ ಅಕ್ಷರಗಳು. ಅದು ಎಲ್ಲಿ ನಾವು ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಸೆಂಟೆನ್ಸ್ ಸ್ಟಾರ್ಟಿಂಗ್ ಅಲ್ಲಿ ಕ್ಯಾಪಿಟಲ್ ಅಕ್ಷರಗಳನ್ನು ಯೂಸ್ ಮಾಡ್ತೀವಿ, ಅಥವಾ ನಾವು ನಮ್ಮ ಹೆಸರುಗಳನ್ನು ಬರೀಲಿಕ್ಕೆ ಎಲ್ಲರ ಹೆಸರು ಕ್ಯಾಪಿಟಲ್ ಲೆಟರ್ ಅಲ್ಲಿ ಇರುತ್ತೆ. ಆಮೇಲೆ ಊರುಗಳ ಹೆಸರು, ಆಮೇಲೆ ಕಂಟ್ರಿ, ದೇಶಗಳ ಹೆಸರು ಕ್ಯಾಪಿಟಲ್ ಅಲ್ಲಿ ಇರುತ್ತೆ. ಇನ್ನು ಕೆಲವುದೆಲ್ಲ ಕ್ಯಾಪಿಟಲ್ ಅಲ್ಲಿ ಇರುತ್ತೆ. ಓಕೆ, ಕ್ಯಾಪಿಟಲ್ ಲೆಟರ್ ಅಂದ್ರೆ ದೊಡ್ಡ ಅಕ್ಷರಗಳು. ಇದು ಸ್ಮಾಲ್ ಲೆಟರ್ಸ್. ಸ್ಮಾಲ್ ಲೆಟರ್ಸ್ ಅಂದ್ರೆ ಏನು? ಸಣ್ಣ ಅಕ್ಷರಗಳು. ಓಕೆ, ಸಣ್ಣ ಅಕ್ಷರಗಳು, ದೊಡ್ಡ ಅಕ್ಷರಗಳು. ಸಣ್ಣ ಅಕ್ಷರಗಳೇ ತುಂಬಾ ಬಳಕೆಯಲ್ಲಿ ಇರೋದು. ದೊಡ್ಡ ಅಕ್ಷರಗಳು ನಾನು ಹೇಳಿದ್ನಲ್ಲ, ಸೆಂಟೆನ್ಸ್ ಸ್ಟಾರ್ಟಿಂಗ್ ಅಲ್ಲಿ ದೊಡ್ಡ ಅಕ್ಷರ ಇರುತ್ತೆ, ಹೆಸರಿಗಿರುತ್ತೆ, ಊರ ಹೆಸರಿಗಿರುತ್ತೆ, ಅಥವಾ ಕಂಟ್ರಿ ಹೆಸರಿಗಿರುತ್ತೆ. ಓಕೆ, ಜಾಸ್ತಿ ನಿಮಗೆ ಬರುವಂತದ್ದು ಅಕ್ಷರಗಳು ಸ್ಮಾಲ್ ಲೆಟರ್ಸ್. ಓಕೆ, ನೆಕ್ಸ್ಟ್ ಇದು ಎಲ್ರಿಗೂ ಗೊತ್ತು, ಇದನ್ನ ಹೆಂಗೆ ಓದ್ಬೇಕು ಅಂತ. ಯಾವ ತರ ಓದ್ತೀರಾ? ABCD ಅಂತ ಓದ್ತೀರಾ. Okay, A B C D E F G H I J K L M N, ಇದು ಎಲ್ರಿಗೂ ಗೊತ್ತು, ರೈಟ್? ಸೊ ಹಿಂಗೆ ಓದಿರ್ತೀರಾ. ಕೆಲವರಿಗೆ ನಿಮ್ಗೆ ಇದನ್ನು ಓದ್ಲಿಕ್ಕೆ ಬರ್ಲಿಲ್ಲ ಅಂತ ಹೇಳಿದ್ರೆ ಇದನ್ನ ಹಿಂಗೆ ಓದಿದ್ರಾಯ್ತು. ನಾನು ಕನ್ನಡದಲ್ಲಿ ಹೆಂಗ್ ಬರ್ದಿದ್ದೀನಲ್ಲ ಅದನ್ನ ಹಂಗೆ ಓದಿದ್ರಾಯ್ತು. ಓಕೆ, ಸೊ ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು. ಗೊತ್ತಿಲ್ಲದೆ ಇರೋರು ಇದನ್ನ ಪ್ರಾಕ್ಟೀಸ್ ಮಾಡಿದ್ರಾಯ್ತು. ಓಕೆ, ನಾವು let's move on to ಈಗ. ಓಕೆ, ಈಗ ಇದು ಕನ್ನಡದ ವರ್ಣಮಾಲೆ, ಕನ್ನಡ ಅಕ್ಷರಮಾಲೆ ಹಾಗೂ ಕಾಗುಣಿತ ಬಳಕೆ. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ ಇದಕ್ಕೂ ಇಂಗ್ಲಿಷ್ಗೂ ಕನೆಕ್ಷನ್ ಇದೆ, ನಾನು ಹೇಳ್ತೀನಿ. ಓಕೆ, ಸೊ ಕನ್ನಡದಲ್ಲಿ ನೋಡಿ, ಇದು ಸ್ವರಗಳು, ಆ ಇಂದ ಅಹ ತನಕ ಸ್ವರಗಳು. ಓಕೆ, ಆಮೇಲೆ ಇದು ವ್ಯಂಜನಗಳು, ಕ ಕ ಗ ಗ ನ, ಚ ಚ ಜ ಜ ನ, ಟ ಟ ಡ ಡ ನ, ತ ತ ದ ಪ, ಯ ರ ಲ ವ, ಶ ಸ ಹ, ರೈಟ್? ಶ ಸ ಹ ಳ. ಈಗ ಆಮೇಲೆ ಕಾಗುಣಿತ. ಕಾಗುಣಿತ ಯಾವುದು? ಇಲ್ಲಿದೆ ನೋಡಿ. ಕಾಗುಣಿತ ಏನು? ಕಾಗುಣಿತ ಎಲ್ಲಿದೆ? ಹಾ, ಇಲ್ಲಿದೆ ನೋಡಿ. ಕ ಕ ಕಿ ಕಿ ಕು ಕು ಕೃ ಕೆ ಕೆ ಕೈ ಕೋ ಕು ಕೌ ಕಂ ಕ. ಕಹ ಇಲ್ಲ, ಕಹ ಯೂಸ್ ಮಾಡೋದಿಲ್ಲ ನಾವು, ಹಂಗಾಗಿ ನಾನು ಅದು ಬರ್ದಿಲ್ಲ. ಓಕೆ, ಆಮೇಲೆ ಈ ಕಾಗುಣಿತ ಏನಕ್ಕೆ ಯೂಸ್ ಮಾಡ್ತೀವಿ ನಾವು? ಕಾಗುಣಿತ ಯಾತಕ್ಕೋಸ್ಕರ ಯೂಸ್ ಮಾಡ್ತೀವಿ? ನಮಗೆ ಎಲ್ಲದೂ ನಿಮಗೆ ಬರೀ ಅಕ್ಷರಮಾಲೆಯಲ್ಲಿ ಬರುವಂಥದ್ದು ಇದು. ಈ ಸ್ವರ ಮತ್ತೆ ವ್ಯಂಜನ ಇಟ್ಕೊಂಡು ಪದಗಳನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಕಾಗುಣಿತದ ಅವಶ್ಯಕತೆ ಇದೆ. ಕಾಗುಣಿತದ ಅನಿವಾರ್ಯತೆ ಏನಕ್ಕಿದೆ ಅಂತ ಹೇಳಿದ್ರೆ, ನೋಡಿ ಇಲ್ಲಿ ಕನ್ನಡ ಅಂತಿದೆ, ಇಲ್ಲಿ ಕ ಕ ಅಂತಿದೆಯಲ್ವಾ? 1 ಮಿನಿಟ್. ಇಲ್ಲಿ ನೋಡಿ ಕ ಅಂತಿದೆಯಲ್ವಾ? ಕ ಅದು ಕಾಗುಣಿತದಲ್ಲಿ ಏನಂತ ಬರುತ್ತೆ? ಬರೀ ಕ, ಕ, ಚಿಕ್ಕ ಕ, ಕ. ಇದಕ್ಕೆ ನಾವು ಇದರ ಸ್ವರ ಬರುತ್ತೆ. ಕಾ ಅಂತ ಹೇಳ್ಬೇಕಂದ್ರೆ ಏನು? ಈ ಸ್ವರ ಹಾಕ್ಬೇಕು. ಕಿ, ಈ ಸ್ವರ ಹಾಕ್ಬೇಕು. ಕೀ, ಈ ಸ್ವರ ಹಾಕ್ಬೇಕು ಅಲ್ವಾ? ಸೊ ಕು, ಈ ಸ್ವರ ಹಾಕ್ಬೇಕು. ಅಂದ್ರೆ ಇದರ ಅರ್ಥ ಏನು? ಸೊ ನೀವು ಇದು ಕು ಹೆಂಗಾಗುತ್ತೆ, ಕಿ ಹೆಂಗಾಗುತ್ತೆ, ಕಿ ಹೆಂಗಾಗುತ್ತೆ, ಅಥವಾ ಇದು ಕೂ ಹೆಂಗಾಗುತ್ತೆ, ಇದು ಕೃ ಹೆಂಗಾಗುತ್ತೆ, ಹೆಂಗಾಗುತ್ತೆ ಅದು? ಅದನ್ನ ನಾವು ಅಕ್ಷರಗಳನ್ನು ಕೂಡಿಸೋದು. ಇದರ ಅರ್ಥ ಏನು? ನೀನು ಕ ಅಂತ ಏನ್ ನಾವು ಕ ಅಂತ ಏನ್ ಬರಿತೀವಿ, ಇದು ಸಂಪೂರ್ಣ ಅಕ್ಷರ ಹೌದು. ಸಂಪೂರ್ಣ ಅಕ್ಷರ ಕ is equal to plus a. Okay, so just ಸುಮ್ಮನೆ ಒಂದು ಎಕ್ಸಾಂಪಲ್ ಅಷ್ಟೇ. ಇದೇನಾಗುತ್ತೆ? ಕ ಪ್ಲಸ್ ಆ, ಅವಾಗ ಏನಾಗುತ್ತೆ? ಕಾ. ಕಿ ಹೆಂಗಾಗುತ್ತೆ? ಕ್ ಪ್ಲಸ್ ಇ ಅಲ್ವಾ? ಓಕೆ, ಸೊ ಇದಿಲ್ಲಿ ಬಿಟ್ಬಿಡೋಣ. ಈಗ ನೋಡಿ, ಕಾಗುಣಿತ ಯಾಕೆ ಬೇಕು ಅಂತ ಹೇಳಿದ್ರೆ ನಮಗೆ ಕೆಲವು ಪದಗಳನ್ನು ಹೇಳಲಿಕ್ಕೆ ಕಾಗುಣಿತ ಪದಗಳು ಯೂಸ್ ಮಾಡಲೇಬೇಕು. ಕನ್ನಡ, ಕಾಡು, ಕಿನ್ನರಿ, ಕೀಟ, ಕುರಿ, ಕೂಸು, ಕೃಪೆ, ಕೆರೆ, ಕೇರಿ, ಕೈಲಾಸ, ಕೊಡು, ಕೋಲು, ಕೌರವ, ಕಂಕಣ. ಈ ಕಹ ಅಂತ ಬಳಸೋದಿಲ್ಲ ನಾವು, ಅದಕ್ಕೆ ನಾನು ಬಹುಶಃ ಅಂತ ತಗೊಂಡಿದ್ದೀನಿ. ಓಕೆ, ಇದನ್ನೆಲ್ಲ ನೋಡಿ, ಈ ತರ ಹೇಳಲಿಕ್ಕೆ ನಮಗೆ ಕಾಗುಣಿತದ ಅವಶ್ಯಕತೆ ಇದೆ ಇಂಗ್ಲಿಷ್ ಕನ್ನಡದಲ್ಲಿ. ರೈಟ್, ಕಾಗುಣಿತದ ಅವಶ್ಯಕತೆ ಇದೆ. ಈಗ ನಾವು ಬರೀ ಶಬ್ದ, ಬರೀ ಪದಗಳನ್ನು ತಗೊಳ್ಳೋಣ. ಬರೀ ನಾವು ಕಾಗುಣಿತ ಬೇಡ, ಹಾಗೆ ನಾವು ಪದಗಳನ್ನು ತಗೋಬಹುದು ಇಂಗ್ಲಿಷಲ್ಲಿ. ಇಲ್ಲಿ ನೋಡಿ, ಈಗ ಆ ರ ಅರ, ಮ ರ ಮರ, ದ ನ ದನ, ಆಮೇಲೆ ನೋಡಿ, ಆಟ, ಆಟ, ಇವೆಲ್ಲ ನಿಮಗೆ ಎಲ್ಲಿಂದ ಸಿಗ್ತಾ ಇದೆ? ಸಿಂಪಲ್ ಆಗಿ ನಿಮಗೆ ನೋಡಿ, ಆ ಇಲ್ಲಿದೆ, ರಾ ಇಲ್ಲಿದೆ, ಎಲ್ಲಿದೆ? ಇಲ್ಲಿದೆ, ರೈಟ್. ಹಾಗೆ ಮಾ ಇಲ್ಲಿದೆ, ಮಾ ಎಲ್ಲಿದೆ ನೋಡಿ, ಮಾ ಇಲ್ಲಿದೆ, ರಾ ಅದೇ ರಾ ಇಲ್ಲಿದೆ. ಆ, ಆ ಎಲ್ಲಿದೆ? ಇಲ್ಲಿದೆ. ಟಾ ಎಲ್ಲಿದೆ? ಇಲ್ಲಿದೆ. ಹಾಗೆ ಏತ, ಏಕ, ಅಮರ, ಕನಕ, ಅರಸ, ಪರವಶ, ಇವೆಲ್ಲ ಪದಗಳು ಎಲ್ಲಿದ್ದಾವೆ ನಿಮಗೆ? ಇದರಲ್ಲಿ ವರ್ಣಮಾಲೆಯಲ್ಲೇ ಸಿಗುತ್ತೆ. ಕಾಗುಣಿತ ಬೇಡ ನಿಮಗೆ, ವರ್ಣಮಾಲೆಯಲ್ಲಿ ನಮಗೆ ಎಷ್ಟೋ ಪದಗಳು ಸಿಗ್ತಾ ಇದ್ದಾವೆ, ರೈಟ್? ವರ್ಣಮಾಲೆ ಅಂದ್ರೇನು? ಸ್ವರ ಮತ್ತೆ ವ್ಯಂಜನ, ಕಾಗುಣಿತ ಇಲ್ದೇನೆ ನಿಮಗೆ ಇಷ್ಟು ಪದಗಳು ಸಿಗ್ತಾ ಇದ್ದಾವೆ. ಇದು ನೋಡಿ, ಪರವಶ, ಪ 4 ಅಕ್ಷರ ಇದೆ. ಎಲ್ಲಿದೆ ಪರವಶ? ಪ, ಆಮೇಲೆ ರ, ವ, ಶ, ಪ ರ ವ ಶ, ಪರವಶ. ಆಕಾರ, ಸಣ್ಣ ಆಕಾರ ಇದೆ, ಆಕಾರ ಅಲ್ಲ ಅಕಾರ ಇದ್ದಾಗ ಎಲ್ಲ ಪದಗಳು ನಮಗೆ ಇಲ್ಲಿ ಸಿಗ್ತವೆ ಅಲ್ವಾ? ನೋಡಿ, ಜನಗಣ, ಜ ನ ಗ ಣ ಎಲ್ಲ ಇದರಲ್ಲೇ ಇದೆ ನಿಮಗೆ. ಕಾಗುಣಿತ ನಮಗೆ ಈ ಆ ಆ ಇ ಈ ಉ ಉ ಅದರ ಕಾಂಬಿನೇಷನ್ ಬಂದಾಗ ಕಾಗುಣಿತ ಬೇಕು. ಓಕೆ, ಸೊ ಇವಾಗ ನಿಮಗೆ ಕನ್ನಡ ಹೇಗೆ ನೀವು ಓದ್ತೀರಾ, ಕನ್ನಡ ಹೇಗೆ ನೀವು ಕಲ್ತ್ಕೊಂಡ್ ಬಂದ್ರಿ, ಇದೆಲ್ಲ ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಕ್ಕಿಲ್ಲ. ಸ್ಕೂಲಲ್ಲಿ ಕಲ್ಸಿರ್ತಾರೆ, ಕಾಕಾ ಕಿಕಿ ಅದೆಲ್ಲ ಕಲ್ಸಿರ್ತಾರೆ. ಬಟ್ ನಾವು ಅದನ್ನ ಎಲ್ಲಿ ಅಳವಡಿಸ್ಕೋತೀವಿ ಅನ್ನೋದು ನಾವು ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ. ಕಲಿತಾ ಬಂದ್ವಿ, ಓದ್ತಾ ಬಂದ್ವಿ, ಇವಾಗ ಸಂಪೂರ್ಣವಾಗಿ ಕನ್ನಡನ ಓದೋಷ್ಟು ನಮಗೆ ಆಗುತ್ತೆ. ಇದಿಷ್ಟು ಸಾಕ ನಿಮಗೆ ಕನ್ನಡದಲ್ಲಿ ಓದ್ಲಿಕ್ಕೆ? ಇಲ್ಲ. ಇದಿಷ್ಟು ಸಾಕ? ಇವಿಷ್ಟಿದ್ರೆ ಸಾಕ ಕನ್ನಡದಲ್ಲಿ? ಇನ್ನೇನ್ ಬೇಕು ಕನ್ನಡದಲ್ಲಿ ನಿಮಗೆ ಓದ್ಲಿಕ್ಕೆ? ಇನ್ನೇನ್ ಬೇಕು ಬಿಟ್ಟು ನಿಮಗೆ ಕನ್ನಡನ ಓದ್ಲಿಕ್ಕೆ ಇನ್ನೇನ್ ಬೇಕು? ಯಾವ್ದ್ರ ಅವಶ್ಯಕತೆ ಇದೆ?
ಒತ್ತಕ್ಷರ sir.
Very good. Okay, next ನೋಡಿ, ನೆಕ್ಸ್ಟ್ ನಮಗೆ ಬೇಕಾಗಿರೋದೇ ಒತ್ತಕ್ಷರಗಳು. ಕಾ ಒತ್ತಕ್ಷರ. ಓಕೆ, ಕಾ, ಕಾದ ಒತ್ತಕ್ಷರ ನೋಡಿ ಇಲ್ಲಿದೆ, ಅಕ್ಕ. ಗ, ಗ, ಗಾದ ಒತ್ತಕ್ಷರ ಅಗ್ಗ, ಇದ್ರದ್ದು ಒತ್ತಕ್ಷರಗಳಿಲ್ಲ. ಆಮೇಲೆ ಚ, ಚ ಒತ್ತಕ್ಷರ ಮಚ್ಚೆ, ಜ ಒತ್ತಕ್ಷರ ಅಜ್ಜ. ಸೊ ಹಾಗೆ ಎಲ್ಲ ವ್ಯಂಜನ, ಎಲ್ಲ ಅಲ್ಲ, ಅಲ್ಪಪ್ರಾಣ ವ್ಯಂಜನಗಳದ್ದು ಇದು ಈ ಕಡೆ ಈ ಕಡೆ ಅಲ್ಪಪ್ರಾಣ ವ್ಯಂಜನಗಳದ್ದು ಎಲ್ಲ ನೀವು ಒತ್ತಕ್ಷರಗಳು ಸಿಗ್ತವೆ. ಓಕೆ, ಆಮೇಲೆ ಎರಡು ಅಕ್ಷರ, ಎರಡು ಒತ್ತಕ್ಷರಗಳು. ಉದಾಹರಣೆಗೆ ರಾಷ್ಟ್ರ, ರಾಷ್ಟ್ರ ಅಂತ ಬರಿಬೇಕಾದ್ರೆ ನೀವು ಟಾ ಹಾಕ್ಬೇಕು, ಆಮೇಲೆ ರಾ ಹಾಕ್ಬೇಕು, ಎರಡು ಒತ್ತಕ್ಷರಗಳು, ರೈಟ್? ಆದ್ರೆ ಕನ್ನಡದಲ್ಲಿ ಎರಡು ಒತ್ತಕ್ಷರಗಳು ಜಾಸ್ತಿ ಇಲ್ಲ, ಇಂಗ್ಲಿಷ್ ಅಲ್ಲಿ ಒತ್ತಕ್ಷರಗಳೇ ಇರೋದು. ಓಕೆ, ರೈಟ್, ಓಕೆ. ಸೊ ಇದು ಗೊತ್ತಾಯ್ತಲ್ವ ನಿಮಗೆ? ಒತ್ತಕ್ಷರಗಳು ಬೇಕೇ ಬೇಕು. ಒಂದು ಸೆಂಟೆನ್ಸ್ ಅಲ್ಲಿ 2-3 ಒತ್ತಕ್ಷರಗಳು ಇದ್ದೇ ಇರ್ತವೆ. ಹಾಗಾಗಿ ನಮಗೆ ಸ್ವರಗಳು, ವ್ಯಂಜನಗಳು, ಕಾಗುಣಿತ, ಒತ್ತಕ್ಷರಗಳು ಇದ್ರೆ ಮಾತ್ರ ನಿಮಗೆ ಕನ್ನಡ ಓದ್ಲಿಕ್ಕೆ ಆಗೋದು. ಕನ್ನಡ ಈಸಿಯಾಗಿ ಕಲ್ತ್ಬಿಟ್ಟಿವಿ ನಾವು ಅಂತ ಅನ್ಕೊಂಡ್ರೆ ಅದು ಸುಳ್ಳು. ಇವೆಲ್ಲದನ್ನೂ ಕಲ್ತಿದ್ದೀರಾ ನೀವು, ಇವೆಲ್ಲದನ್ನೂ ಕಲ್ತಿದ್ದೀರಾ. ಈಗ ಎಷ್ಟಿದೆ ಒತ್ತಕ್ಷರ? ಈಗ ನೋಡಿ, ಅಕ್ಷರಮಾಲೆಯಲ್ಲಿ ಎಷ್ಟಿದೆ ಅಕ್ಷರಗಳು ಲೆಕ್ಕ ಹಾಕಿ, ಆಮೇಲೆ ಕಾಗುಣಿತ ಒತ್ತಕ್ಷರ ಎಲ್ಲದನ್ನೂ ಲೆಕ್ಕ ಹಾಕಿ. ನಿಮಗೆ ಏನಿಲ್ಲ ಅಂದ್ರೂ 800-900 ಅಕ್ಷರಗಳನ್ನ ಕಲಿತ ನಂತರವೇ ನೀವು ಸಂಪೂರ್ಣವಾಗಿ ಕನ್ನಡವನ್ನ ಕಲಿಯಕ್ಕೆ ಸಾಧ್ಯವಾಗುವುದು. ಲೆಕ್ಕ ಹಾಕಿ ನೋಡಿ, ಇದೇ ಎಷ್ಟು? 48. ಆಮೇಲೆ ಕಾಗುಣಿತ 14 ಇಂಟು 48, 48 ಬೇಡ, 40. ಆಮೇಲೆ ಸ್ವರಗಳು, ಇದು ಒತ್ತಕ್ಷರಗಳು ಎಲ್ಲದನ್ನು ಸೇರಿಸಿದಾಗ ಸುಮಾರು ಒಂದು 700-800 ಲೆಕ್ಕ ಹಾಕಿ ನೋಡಿ. ಅಷ್ಟು ಅಕ್ಷರಗಳನ್ನು ಕಲಿತ ಮೇಲೆ ನೀವು ಇಲ್ಲಿಗೆ ಬಂದಿರೋದು. ಬಟ್ ಇಂಗ್ಲಿಷ್ ಅಲ್ಲಿ ನಿಮಗಿರೋದೆಷ್ಟು? 26 ಅಕ್ಷರಗಳು. ಓಕೆ, ಸೊ 26 ಅಕ್ಷರಗಳಲ್ಲೇ ನಾವು ಸರ್ಕಸ್ ಮಾಡಬೇಕು ಅಂತ ಹೇಳಿದ್ರೆ ಏನಾದ್ರೂ ಬೇರೆ ತರ ಒಂದು ವಿಧಾನನ ನಾವು ಅನುಸರಿಸಲೇಬೇಕಲ್ವಾ? ಓಕೆ, ಸೊ ಅದಕ್ಕೆ ನಾನು ಹೇಳ್ತಾ ಇರೋದು, ಇಂಗ್ಲಿಷ್ ತರ ಇಲ್ಲ, ಕನ್ನಡ ತರ ಇಲ್ಲ ಇಂಗ್ಲಿಷ್. ಇಂಗ್ಲಿಷ್ ಅನ್ನು ನಾವು ಇಂಗ್ಲಿಷ್ ರೀತಿಯಲ್ಲಿ ಓದ್ಬೇಕು, ಆದ್ರೆ ಕನ್ನಡದ ಸಹಾಯದಿಂದ ಓದೋದು ಹೇಗೆ? ಕನ್ನಡದಲ್ಲಿ ನಿಮಗೆ ಶಬ್ದಗಳು ಗೊತ್ತು, ಶಬ್ದಗಳು. ಈಗ ಇದನ್ನ ನೀವು ಎ ಅಂತ ಹೇಳ್ತೀರಾ, ಕನ್ನಡದಲ್ಲಿ ಗೊತ್ತು ಅದನ್ನ ಎ ಅಂತ ಹೇಳಕ್ಕೆ. ಓಕೆ, ಎ ಅಂತ ಹೇಳಕ್ ಗೊತ್ತು ಕನ್ನಡದಲ್ಲಿ, ಬಿ ಅಂತ ಹೇಳಕ್ ಗೊತ್ತು. ಆ ಶಬ್ದಗಳನ್ನು ಗುರುತಿಸ್ಬೇಕು ನಾವು. ಓಕೆ, ಫಾರ್ ಎಕ್ಸಾಂಪಲ್ ಈಗ ಇಂಗ್ಲಿಷ್ ಅಲ್ಲಿ ನಾವೇನ್ ಮಾಡೋಣ ಅಂದ್ರೆ ಒಂದಷ್ಟು ಅಕ್ಷರಗಳನ್ನ ನೋಡೋಣ. ಓಕೆ, ಸೊ ಇಂಗ್ಲಿಷ್ ಅಲ್ಲಿ ಅಕ್ಷರಗಳನ್ನು ನೋಡೋಣ, ಸಾರಿ ಪದಗಳನ್ನು ನೋಡೋಣ, ಸಿಂಪಲ್ ಪದಗಳನ್ನು. ಇದು ಕ್ಯಾಬ್. ಓಕೆ, ಸೊ ಇದು ಒಂದಿಷ್ಟು ಪದಗಳಿದಾವೆ. ಇದನ್ನ ನಾನು ಕನ್ನಡದಲ್ಲಿ ನಿಮ್ಗೆ ತೋರಿಸ್ತೀನಿ. ಓಕೆ, ಇದು ನೋಡಿ ಕ್ಯಾಬ್. ಇದಕ್ಕೆ CAB ಅಂತ ಬಂದ್ರೆ ಕ್ಯಾಬ್, ROB ಅಂತ ಬಂದ್ರೆ rob. Cab, rob, mob, man, fan, ran, picnic, clinic, tonic, rap, top, tap, gap. ಇದೆಲ್ಲ ಹೆಂಗ್ ಓದೋದು? ಈಗ ಓದೋದು ಹೇಗೆ ಅಂತ ಹೇಳಿದ್ರೆ, ಫಸ್ಟ್ ಗಮನಿಸೋಣ ಏನಿದೆ ಅನ್ನೋದನ್ನ ಗಮನಿಸೋಣ. ಈಗ ಇವು ಈಗ ಇಂಗ್ಲಿಷ್ ಪರಭಾಷೆ ಅಲ್ವಾ, ಹೊರದೇಶದ ಭಾಷೆ. ಅವ್ರು ಹೆಂಗ್ ಹೇಳ್ತಾರೆ ಹಂಗೆ ನಾವು ಹೇಳ್ಬೇಕು. ಅವ್ರು ಹೇಳೋ ಪ್ರಕಾರ ಇದು ಕ್ಯಾಬ್ ಅಂದ್ರೆ ಹೌದು ಕ್ಯಾಬ್. ಅವ್ರು ಹೇಳೋ ಪ್ರಕಾರ ರಾಬ್ ಅಂತ ಹೇಳ್ತಾರ, ಹೌದು ರಾಬ್. ಇದು ಮಾಬ್ ಅಂತಾರ, ಹೌದು ಮಾಬ್. ಅವ್ರೇನ್ ಹೇಳ್ತಾರ, ಹೌದು ಹೌದು. ಆದ್ರೆ ಅದು ಹೇಗೆ? ಯಾಕೆಂದ್ರೆ ಇಂಗ್ಲಿಷ್ ಅಲ್ಲಿ ನೀವು ಓದೋದು ABCD ಅಂತೆಲ್ಲ ಓದ್ತಿರಲ್ವಾ, ಅದನ್ನೇ ನಾವಿಲ್ಲಿ ಹಾಕಕ್ಕಾಗತ್ತಾ ಅಂತ ನೋಡೋಣ. ಈಗ ಇಲ್ಲಿ ನೋಡಿ, ಈ ಅಕ್ಷರ ಯಾವ್ದು ಅಕ್ಷರಮಾಲೆಯಲ್ಲಿ ನಾವು ABCD ಅಂತ ಓದಿದೀವಲ್ವಾ, ABCD ಅನ್ನೋದನ್ನ ಅಕ್ಷರಗಳು ಇಲ್ಲಿ ಬರ್ತಾವ, ಅದನ್ನ ಹೆಂಗೆ ಹಾಕೋದು, ಅದರ ಉಚ್ಚಾರಣೆ ಏನು, ಅದ್ರ ಶಬ್ದ, ಅದ್ರ ಏನ್ ಶಬ್ದ ಬರುತ್ತೆ ಅನ್ನೋದನ್ನ ಚೆಕ್ ಮಾಡೋಣ. ಈಗ ಎ ಬಿಟ್ಬಿಡೋಣ ಫಸ್ಟ್, ಎ ಬೇಡ ಈಗ ಸದ್ಯಕ್ಕೆ, ಎ ಬಿಟ್ಬಿಡೋಣ. ಇಲ್ಲಿ ಇದೇನಿದು ಅಕ್ಷರ ಬಿ, ಬಿ ಅಲ್ವಾ? ಆದ್ರೆ ಇಲ್ಲಿ ಬಿ ಬಂದ್ರೂ ಬಿ ಉಚ್ಚಾರಣೆ ಏನಿದೆ ಅಂತ ನೋಡಿ. ಇಲ್ಲೇನಿದೆ? ಅಕ್ಷರ ಬಿ ಇದೆ, ಇಲ್ಲಿ ಉಚ್ಚಾರಣೆ ಏನಿದೆ? ಬಿ ಅಂತಾನೆ ಇದೆಯಾ? ಬಿ ಅಂತಿದ್ಯಾ? ಇಲ್ಲ. ಏನಂತಿದೆ? ಬ. ಇಲ್ಲಿ.